ಹಲೋ,
ಹಾಂ ಹಲೋ ಅಣ್ಣ.
ನಮಸ್ಕಾರಮ್ಮ ತಾಯಿ.
ಅಣ್ಣ ನಮಸ್ಕಾರ ಅಣ್ಣ, ನನ್ನ ಹೆಸರು ಕವಿತಾ ಅಂತ, ಜೆ ಸಿ ನಗರ, ಕುರುಬ್ರಳ್ಳಿ ಸರ್ಕಲ್, ಬೆಂಗಳೂರಿಂದ ಮಾತಾಡ್ತಾ ಇರೋದು.
ಓಕೆಮ್ಮ, ನಮಸ್ಕಾರಮ್ಮ. ನಮಸ್ಕಾರಮ್ಮ, ಹೇಳಮ್ಮ ತಾಯಿ.
ನಿಮ್ದು ಕಾಲ್ ಅವತ್ತೆಲ್ಲ ಮಾತಾಡಿದ್ವಿ, ಬ್ಯುಸಿ ಅಂತ ಬರ್ತಾ ಇತ್ತು. ಆಮೇಲೆ ಒಂದು ಸತಿ ನೀವು ಕಾಲ್ ರಿಸೀವ್ ಮಾಡಿ ಮಾತಾಡಿದ್ರಿ.
ಹ್ಮ್ ಹ್ಮ್
ಒಂಬತ್ತು ಗುರುವಾರ ವ್ರತ ಮಾಡಿ ರಾಯರದು ಅಂತ ಹೇಳಿದ್ರಿ. ನಾವು ಒಂಬತ್ತು, ಇದು ಮುಂದಿನ ಗುರುವಾರ ಒಂಬತ್ತು ಎಂಟನೇ ವಾರ ನಂದು.
ಹ್ಮ್ ಓಹೋ ಹೋ, ಎಂಟನೇ ವಾರಕ್ಕೆ ಬಂದಿದ್ದೀರಾ ಇವಾಗ?
ನಮ್ಮ ಮನೆಯವರಿಗೆ ಹಾಂ ಎಂಟನೇ ವಾರ ಮಾಡ್ತಾ ಇದ್ದೀವಣ್ಣ.
ಓಕೆಮ್ಮ, ಹೆಂಗಮ್ಮ?
ನಮ್ಮ ಮನೆಯವರಿಗೆ ಒಂಬತ್ತು ಶನಿವಾರ ಶನೇಶ್ವರ ಟೆಂಪಲ್ಗೆ ಹೋಗೋಕ್ಕೆ ಹೇಳಿದ್ರಿ.
ಹ್ಮ್ ಹ್ಮ್ ಅದು
ಅವ್ರಿಗೆ ಸ್ವಲ್ಪ ಅನಾರೋಗ್ಯ ಸಮಸ್ಯೆ,
ಓಕೆಮ್ಮ.
high sugar, high B P ಎಲ್ಲ ಇತ್ತು. ಆಮೇಲೆ ಮಾತಾಡೋಕ್ಕೂ ಅವ್ರಿಗೆ ಕಷ್ಟ ಆಗ್ತಾ ಇತ್ತು, ಕಮ್ಯುನಿಕೇಷನ್ ಗ್ಯಾಪು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಸ್ವಲ್ಪ ಅದೆಲ್ಲ ತೊಂದರೆಯಿಂದ ಅವ್ರಿಗೆ ಹೋಗೋಕ್ಕೆ ಎಲ್ಲಿ ಕೆಲಸಕ್ಕೂ ಹೋಗೋಕ್ಕೆ ಆಗ್ತಾ ಇರಲಿಲ್ಲ.
ಹ್ಮ್ ಹ್ಮ್
ಆಮೇಲೆ ಇವಾಗ ನಾವು ರೀಸೆಂಟಾಗಿ one week back Mantralaya plan ಮಾಡಿ ಮಂತ್ರಾಲಯ ಹೋಗಿ ಬಂದ್ವಿ. ವ್ರತ ಮಾಡಬೇಕಾದ್ರೆ ನಾವು ಮಂಡೇ ಸೋಮವಾರದಿಂದ ಬುಧವಾರದೊಳಗೆ ಹೋಗಿ ಬರೋಣ ಅಂತ ಹೋಗಿ ಬಂದ್ವಿ.
ಅಲ್ಲ, ಇವಾಗ ನಾನೇನು ಕೇಳ್ತಾ ಇದ್ದೀನಿ ಅಂದ್ರೆ, ಇವಾಗ ಎಂಟು ವಾರ ಆಯ್ತು ಅಂತ ಹೇಳಿದ್ರಲ್ಲ, ಇವಾಗ ನಿಮ್ಗೆ ಅನುಗ್ರಹ ಆಗಿದೆ ಅಂತ ಹೇ- ಹೇಳೋದಕ್ಕೆ ಫೋನ್ ಮಾಡ್ತಾ ಇದ್ದೀರಾ ತಾಯಿ?
ನಮ್ಮ ಹ್ಞೂ ಹೌದಣ್ಣ, ನಮ್ಮದು ಮೂರು ವಾರ ನಾಲ್ಕು ವಾರ ನಮಗೆ ರಾಯರು ಹೂ ಪ್ರಸಾದ ಕೊಡ್ತಾ ಇದ್ದರು ನಮಗೆ ಪೂಜೆ ಮಾಡಿದಾಗೆಲ್ಲ.
ಓಕೆ, ಇವತ್ತ ಅಂದ್ರೆ ನೀವು ಕೆಲಸದಲ್ಲಿ ಇವಾಗ ನಾನು ಏನು ಹೇಳ್ಕೊಟ್ಟಿದ್ದೀನಿ ಆ ವ್ರತದಿಂದ ಅನುಗ್ರಹ ಆಗಿದೆ ಅಂತ ನೀವು ನನಗೆ ಕರೆ ಮಾಡಿ ತಿಳಿಸ್ತಾ ಇದ್ದೀರಾ ಇವಾಗ.
ಹೌದಣ್ಣ, ಹೌದು ಹೌದು.
ಒಳ್ಳೇದಾಗ್ಲಿ ತಾಯಿ, ಹೇಳಮ್ಮ, ಏನೇಂತ ಏನೇನು ಅನುಗ್ರಹ ಆಗಿದೆ ಹೇಳಮ್ಮ ತಾಯಿ.
ನಮ್ಮ ಮನೆಯವ್ರಿಗೆ ಸ್ವಲ್ಪ ಅನಾರೋಗ್ಯ ಸಮಸ್ಯೆ ಇತ್ತು ಅಣ್ಣ, ಅದೇ ಬಿ ಪಿ ಶುಗರು, ಆಮೇಲೆ ಅವ್ರಿಗೆ ಎದೆ ನೋವು ಬರ್ತಾ ಇತ್ತು ಅವಾಗವಾಗ.
ಓಕೆಮ್ಮ.
ಅದು ಒಂದು ಅವ್ರಿಗೆ ಒಂದು ಚೀಲ ಕೂಡ ಅವ್ರಿಗೆ ಫಸ್ಟ್ ಫ್ಲೋರ್, ಸೆಕೆಂಡ್ ಫ್ಲೋರ್ ಅಂತೂ ದೂರದ ಮಾತು, ಫಸ್ಟ್ ಫ್ಲೋರನ್ನೇ ಅವ್ರಿಗೆ ಎತ್ಕೊ ಎತ್ತ ಎತ್ತಿಡೋಕೆ ಆಗ್ತಾ ಇರಲಿಲ್ಲ. ಇವನ್ ಮಾರ್ಕೆಟ್ಗೆ ಹೋದರೂ ಕೂಡ ನಾನೇ ಹೋಗಬೇಕು ಮಗು ಎತ್ಕೊಂಡು, ಈ ಥರ ಪ್ರಾಬ್ಲಮ್ ಇತ್ತು ನಮ್ಮ ಮನೇಲಿ.
ಓಕೆ. ಹ್ಮ್ ಹ್ಮ್ ಹ್ಮ್
ಇವಾಗ ಮಂತ್ರಾಲಯ ಹೋಗಿ ನೀವು ವ್ರತ ಹೇಳೋಕ್ಕೆ ಹೇಳಿದ್ರಿ, ವ್ರತಾನೂ ಶುರು ಮಾಡಿದ್ವಿ ಅವರು ಮ ಇಬ್ಬರು ಸೇರಿ.
ಹ್ಮ್ ಹ್ಮ್
ಆಮೇಲೆ ಮಂತ್ರಾಲಯನೂ ಹೋಗಿ ಬಂದ್ವಿ. ಅವರು ಹೋಗಿ ಬರಬೇಕಾದ್ರೇ ಅದು ಮ ಒಂದು ಮೂರು ನಾಲ್ಕು ಲಗೇಜ್ ಕೂಡ ಅವ್ರು ಸೆಕೆಂಡ್ ಫ್ಲೋರ್ವರೆಗೂ ಆರಾಮಾಗಿ ಎತ್ಕೊಂಡು ಬಂದು ಇಟ್ಟರು.
ಹ್ಮ್
ಅವಾಗೇನು ಎದೆ ನೋವು ಇಲ್ಲ, ಏನೂ ಇಲ್ಲ. ನಿನ್ನೆ ಬಿ ಪಿ ಶುಗರ್ ಚೆಕ್ ಮಾಡಿಸ್ಕೊಂಡ್ರು, ಅದು ಕೂಡ ನಾರ್ಮಲ್ ಬಂದಿದೆ.
ಓಹೋ ಓಹೋ, ಅಂದ್ರೆ ಬಿ ಪಿ ಶುಗರ್ ಎಲ್ಲ ಕಮ್ಮಿ ಆಗಿದೆ, ನಾರ್ಮಲ್ ಆಗಿದೆ ಅಂತ ಹೇಳ್ತಾ ಇದ್ದೀರಾ?
ಒಂದು ನಮ್ಮ ಶುಗರ್ ಫೋರ್ ಫೋರ್ ಫಿಫ್ಟಿ ಇತ್ತು, ಇವಾಗ ಒನ್ ನೈಂಟಿ ಸಿಕ್ಸ್ ಬಂದಿದೆ.
ಓಹೋ, ಅಂದ್ರೆ ಡಾಕ್ಟರ್ ಹತ್ರ ತೋರಿಸಿದ್ರ ನೀವು ತಾಯಿ?
ಆ ಡಾಕ್ಟರ್ ಹತ್ರ ತೋರಿಸಿದ್ದಕ್ಕೆ ಅವರು ಅಡ್ಮಿಟ್ ಆಗಬೇಕು, ಹೋಗಬಾರ್ದು ಅಂತ ಹೇಳಿದರು. ಅಂದರೆ ಅವರು ಎಲ್ಲಿ ಹೋಗೋಕ್ಕೇ ಕಷ್ಟ, ಎಲ್ಲಿ ಹೋದರೂ ಅವ್ರಿಗೆ ತೊಂದರೆ ಸಮಸ್ಯೆ ಇದ್ದಿದ್ದೇ. ನಮ್ಮ ಊರಿಗೆ ಎಲ್ಲಿ ಬೇರೆ ಕಡೆ ಧಾರವಾಡ ಹುಬ್ಳಿ ಹೋದ್ರೂ ಅವ್ರಿಗೆ ಎಲ್ಲೇ ಹೋದರೂ ಸಮಸ್ಯೆ ಇದ್ದಿದ್ದೇ ಇತ್ತು ಅವ್ರಿಗೆ.
ಹ್ಮ್ ಹ್ಮ್ ಅಂದ್ರೆ ಇವಾಗ ಆ, ಒಂದು ವಿಚಾರದಲ್ಲಿ ತಾಯಿ, ನಿಮ್ಮ ಯಜಮಾನ್ರು ಆ, ಇವಾಗಿನ ಮಂತ್ರಾಲಯಕ್ಕೆ ಹೋಗೋಕ್ಕಿಂತ ಮುಂಚಿತವಾಗಿ ಹಾಸ್ಪಿಟ್ಲಿಗೆ ನೀವು ಹೋಗಿದ್ರಿ, ಆದ್ರೆ ಹಾಸ್ಪಿಟ್ಲಲ್ಲಿ ಅವರು ಅಡ್ಮಿಟ್ ಆಗ್ಲೇಬೇಕು ಅಂತ ಹೇಳಿದ್ರು.
ಬೆವರು. ಹಾಂ ಹ್ಞೂ ಹಾಂ
ಬಿ ಪಿನೂ ತುಂಬಾ ಹೈ ಇದೆ, ಶುಗರ್ ಜಾಸ್ತಿ ಇದೆ, ಅಡ್ಮಿಟ್ ಆಗ್ಲೇಬೇಕು ಅಂತ ಡಾಕ್ಟರ್ ಹೇಳಿದ್ರು.
ಹಾಂ ಹಾಂ ಹೌದಣ್ಣ, ಎದೆ ನೋವು ಇರೋದ್ರಿಂದ ಅವ್ರಿಗೆ ಅಡ್ಮಿಟ್ ಆಗಲೇಬೇಕು ಅಂತ.
ಆದ್ರೆ ಇವರು ಎದೆ ನೋವು ಇರೋದ್ರಿಂದ ಅಡ್ಮಿಟ್ ಆಗ್ಲೇಬೇಕು ಅಂತ ಹೇಳಿದ್ರು. ಬಟ್ ನೀವು ಅವ್ರ ಮಾತು ಕೇಳಿಲ್ಲ ಡಾಕ್ಟರ್, ನೀವು ಇರ್ಲಿ ಅಂತಂದು ನೀವು ರಾಯರ ಹತ್ರ ಹೋಗಿ ಬಂದ್ರಿ ನೀವು.
ಅದೇ ಆ್ಯಕ್ಚುಲಿ ನಮ್ಮ ಮನೆಯವರೇ ಇಲ್ಲ, ನಾನು ರಾಯರನ್ನ ನಂಬ್ತೀನಿ, ನಾನು ನಾನು ಆ ಮಂತ್ರಾಲಯ ಹೋಗಿ ಬಂದಮೇಲೆ ನಾನು ಏನಿದೆ ನಾನು ಚೆಕ್ ಮಾಡಿಸ್ಕೊಳ್ಳೋದು ಅಂತ ಅವ್ರು ಹಠಕ್ಕೆ ಬಿದ್ದುಬಿಟ್ಟೆ ಮಂತ್ರಾಲಯಕ್ಕೆ ಭಕ್ತಿ, ನಾನು ರಾಯರ ಮೇಲೆ ನಂಬಿಕೆ ಇದೆ ಅನ್ನೋ ನೀವು ವ್ರತ ಹೇಳಿದ್ರಿ, ಆ ಒಂದು ನಂಬಿಕೆಯಿಂದನೇ ನಾವು ಮಂತ್ರಾಲಯಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದು.
ಹ್ಮ್. ಓಕೆ ಅಮ್ಮ, ಓಕೆ.
ಅದು ಇದು ಮಾಡಿದ್ವಿ. ಅಲ್ಲಿ ಹೋಗಿ ಬಂದಮೇಲೆ ನಮಗೆ ಒಂಥರ ಪವಾಡ ಥರನೇ ಆಗಿದೆ.
ಯಾವ ತರ ಆಯಿತು?
ಅದೇ ಇದು ನಾರ್ಮಲ್ ಬಂತು. ಆಮೇಲೆ ಅವ್ರಿಗೆ ಆಸ್ಟ್ರಾಲಜಿ ಅವರು ಜಾತಕ ಹೇಳ್ತಾರೆ.
ಹಾಂ ಹಾಂ
ಸ್ವಲ್ಪ ತುಂಬ ಡೌನ್ ಅಂದರೆ ಯಾರೂ ಬರ್ತಾ ಇರಲಿಲ್ಲ ಮುಂಚೆ.
ಹಾಂ
ಅವ್ರಿಗೆ ಎಷ್ಟೇ ನಾಲೆಜ್ ಇದ್ದರೂ ಕೂಡ ಏನೋ ಅವ್ರಿಗೆ ಕಡಿಮೆ ಫೀಸ್ ಇದ್ರೂ ಯಾರೂ ಕೇಳೋಕ್ಕೆ ಬರ್ತಾ ಇರಲಿಲ್ಲ.
ಹಾಂ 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 ಹಾಂ
ಇವಾಗ ಅಲ್ಲಿ ಹೋಗಿ ಬಂದು ಬುಧವಾರ ಬೆಳಗ್ಗೆ ಬಂದಿದ್ದೀವಿ. ಇವತ್ತು ಎರಡು ದಿನದಲ್ಲೇ ಅವ್ರಿಗೆ ಡೈಲಿ ಇಬ್ಬರು ಮೂರು ಜನ ಫೋನ್ ಮಾಡಿ ಕನ್ಸಲ್ಟ್ ಮಾಡ್ತಾ ಇದ್ದಾರೆ ಜಾತಕ ಇವನಂತ.
ಹಾಂ ಏನಮ್ಮ, ರಾಯರಿದ್ದಾರೆ ತಾಯಿ, ರಾಯರು ಇರು ಇರುವುದರಿಂದ ಸತ್ಯ ತಾಯಿ.
ಹಾಂ ಅಣ್ಣ, ಅದೇ.
ಅವ್ರು ಏನು ಹೇಳ್ಕೊಡ್ತಾ ಇದಾರೆ ಅದೆಲ್ಲ ಅನುಗ್ರಹ ಮಾಡ್ತಾ ಇದಾರೆ ಅಂದ್ರೆ ಅದೆಲ್ಲ ರಾಯರ ಮಹಿಮೆ ತಾಯಿ.
ಹಾಂ ಅದೇ ಅಣ್ಣ.
ರಾಯರದ್ದು ಪವಾಡ ಅಂತಿಂತದಲ್ಲ ತಾಯಿ.
ಹೌದಣ್ಣ, ಹೌದು. ಹೌದು ಹೌದಣ್ಣ, ನಮಗೂ ಅನಿಸಿದೆ ಹಂಗೆ ಪವಾಡ ಇದೆ ರಾಯರದು, ನಾವು ನಂಬಿದ್ದೀವಿ.
ಹಾ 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 ಮತ್ತೆ ಅಮ್ಮ ಮತ್ತೇನ್ ಮಾಡಿದ್ರಮ್ಮ? ಮತ್ತೇನ್ ಪವಾಡ ಆಗಿದೆ ತಾಯಿ?
ಇದೆ ಅಣ್ಣ, ಇದೆ ಸ್ವಲ್ಪ ಅವ್ರ ವಿಷಯದಲ್ಲೇ ತುಂಬ ಆಗಿದೆ. ನಮ್ದು ಇನ್ನೊಂದು ಚೂರು ಆಗಬೇಕು. ನಾನು ಕೆಲಸ ಮಾಡ್ತಾ ವರ್ಕ್ ಫ್ರಮ್ ಹೋಮ್ ಇದೆ, ನಂದು ಒಂಚೂರು ಆಗಬೇಕು, ನಂಬಿಕೆ ಇದೆ.
ನಿಮ್ದು ಆಗತ್ತೆ, ನಿಮ್ದು ಆಗತ್ತೆ ತಾಯಿ, ನಿಮ್ದು ಆಗತ್ತೆ, ಚಿಂತಿಸಬೇಡಿ.
ಹ್ಞೂ ಅದೇ ಅಣ್ಣ.
ರಾಯರ ಪಾದವನ್ನು ಹಿಡಿದಿದ್ದೀರಾ ನೀವು, ಆ ಮನುಷ್ಯರ ಪಾದ ಹಿಡಿದಿಲ್ಲ ನೀವು.
ಹೌದಣ್ಣ, ಹೌದು.
ನಾನು ಪ್ರತಿ ಒಂದು ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ರಾಯರನ್ನ ನಂಬಿ ನೀವು, ರಾಯರ ಪಾದವನ್ನು ಹಿಡೀರಿ, ನಿಮ್ಗೆ ಖಂಡಿತ ಜೀವನದಲ್ಲಿ ಒಳ್ಳೆ ಯಶಸ್ವಿ ಆಗತ್ತೆ.
ಹೌದಣ್ಣ, ಹೌದು. ಹೌದು ಹೌದಣ್ಣ, ಹೌದು ಹೇಳ್ತಾ ಇರ್ತೀರ. ನಾವು ಡೈಲಿ ನಿಮ್ಮದು ಅಪ್ ವೀಡಿಯೋ ನೋಡ್ತಾ ಇರ್ತೀವಿ, ಅದನ್ನ ನೋಡಿಬಿಟ್ಟೆ.
ಇವತ್ತು ಪ್ರತಿ ಒಬ್ಬರು ಪ್ರತಿ ಒಬ್ಬರು ಅವರು ಒಂದು ಎಜುಕೇಶನ್ ವಿಚಾರದಲ್ಲಾಗ್ಲಿ, ಒಂದು ಅನಾರೋಗ್ಯದಿಂದ ವಿಚಾರದಲ್ಲಾಗ್ಲಿ, ಹಣಕಾಸಿನ ವಿಚಾರದಲ್ಲಾಗ್ಲಿ, ಯಾವ ವಿಚಾರ ಇದ್ದರೂ ಅದು ಎಲ್ಲದನ್ನೂ ಪವಾಡಗಳನ್ನು ಮಾಡುತ್ತಾ ಬೃಂದಾವನದಲ್ಲಿ ಕುಳಿತಿದ್ದಾರೆ.
ಹ್ಞೂ ಹೌದಣ್ಣ, ಹೌದು.
ನೀವೆಲ್ಲರೂ ನನ್ನ ಮಕ್ಕಳು, ನಿಮ್ಗೆ ಏನು ಬೇಕು ಹೇಳಿ. ಇವಾಗ ನಮ್ಮ ಮನೇಲಿ ನಮ್ಮ ತಂದೆ ತಾಯಿ ಹತ್ರ ಹೋಗಿ ನನಗೆ ದುಡ್ಡು ಬೇಕು, ನನಗೆ ಸ್ವಲ್ಪ ಕೊಡಿ ಅಂತ ಕೇಳೋಕ್ಕೆ ನಾವು ಹೆಂಗೆ ನಮ್ಮ ತಂದೆ ತಾಯಿನ ಕೇಳ್ತೀವಲ್ವಾ, ಅದೇ ರೀತಿಯಾಗಿ ಗುರು ರಾಘವೇಂದ್ರ ಸ್ವಾಮಿಯವರು, ತಂದೆ ನಾನು ಕಷ್ಟದಲ್ಲಿದ್ದೀನಿ, ನೀವು ನನ್ನ ಮಗನಾಗಿ ಸ್ವೀಕರಿಸಿಕೊಂಡು ನನಗೆ ಅನುಗ್ರಹ ಮಾಡಿ ಅಂತ ಹೇಳಿದ್ರೆ ರಾಯರು ರಾಯರಿದ್ದಾರೆ ಅಂತ ಒಂದು ಹೆಜ್ಜೆ ಮುಂದೆ ಹಾಕಿದ್ರೆ ಸಾಕು, ನಮ್ಮ ಬದುಕನ್ನೇ ಬದಲಾಯಿಸಿ ಬಿಡ್ತಾರೆ ಗುರು ರಾಘವೇಂದ್ರ ಸ್ವಾಮಿಯವರು.
ಹೌದಣ್ಣ, ಹೌದು. ಹ್ಞೂ ಹೌದು. ಹೌದಣ್ಣ, ಹೌದು.
ಇವತ್ತು ಎಂಟನೇ ವಾರ, ಇನ್ನೂ ಒಂದು ವಾರ ಪೆಂಡಿಂಗ್ ಇದೆ ನಿಮ್ದು. ಆ ಎಂಟು ವಾರದಲ್ಲಿ ನಿಮ್ಗೆ ಇವತ್ತು ಅನುಗ್ರಹ ಆಗಿದೆ ಅಂತ ಹೇಳ್ತಾ ಇದ್ದೀರಾ.
ಹೌದಣ್ಣ. ಹೌದಣ್ಣ, ಅಲ್ಲಿ ನಮ್ದು ಇದು ಕಳೆದೋಯ್ತು, ಅದು ಒಂಥರ ನಾವೇನು ಆಮೇಲೆ ಏನೋ ಬಿಡುವಂಥ ಪಾದಯಾತ್ರೆ ಥರನೇ ಬಂದುಬಿಟ್ವಿ ಮಂತ್ರಾಲಯದಿಂದ.
ಯಾವ್ದಮ್ಮ?
ಅಲ್ಲಿ ಸ್ಲಿಪ್ಪರು ಇಬ್ಬರದು ಒಂದೇ ಟೈಮ್ ಕಳೆದು ಹೋಗ್ಬೇಕಂದ್ರೆ ಅದೇ ಒಂಥರ ಆಶ್ಚರ್ಯ ಆಗ್ಬಿಟ್ಟಿತ್ತು.
ಅಲ್ಲೇ ಅಲ್ಲಮ್ಮ, ಅಲ್ಲಿ ಅಲ್ಲೇ ಮಿರಾಕಲ್ ಆಯ್ತು ನೋಡಿ. ಯಾವತ್ತು ಕಳೆದು ಹೋಗಿದ್ದನ್ನು ಹುಡುಕಬಾರದು ತಾಯಿ.
ಹಾಂ ಅಣ್ಣ. ಹೌದು ಹೌದಣ್ಣ, ಹೌದು.
ಇವಾಗ ನಮ್ಮ ಚಪ್ಪಲಿಯನ್ನು ಕಳೆದು ಹೋಗಿದೆ ಅಂತ ಆ ಕ್ಷಣದಲ್ಲಿ ನೋಡಿರ್ತೀವಿ, ಹಿಂದೆ ತಿರುಗಿ ಮತ್ತೆ ಬಂದು ಮತ್ತೆ ರಿಟರ್ನ್ ಹುಡುಕಿತ್ತು ಹುಡುಕಕ್ಕೆ ಹೋಗ್ತಾ ಇದೀವಿ ಅಂತ ಹೇಳಿದ್ರೆ ನಮ್ಮ ಕರ್ಮಗಳು ಮತ್ತೆ ನಾವು ಹುಡುಕೊಂಡು ಹೋಗ್ತೀವಿ ಅಂತ ಅರ್ಥ.
ಹಾಂ.
ಅದನ್ನ ಬಿಟ್ಟು ಬಂದು ಬಿಡಬೇಕು.
ಓ ಹೋ ಹೋ ಸರಿ.
ಆದ್ರೆ ಬಟ್ ಇವತ್ತು ನೀವು ಅದನ್ನು ಬಿಟ್ಟು ಬಂದಿದ್ದೀರಾ, ನಿಮ್ಮ ಕರ್ಮಗಳು ಎಲ್ಲ ಅಲ್ಲಿಗೆ ಮುಕ್ತಿ ಆಯ್ತು. ಇನ್ನು ಮುಂದೆ ಮುಟ್ಟಿದ್ದೆಲ್ಲ ಚಿನ್ನ ಆಗುತ್ತೆ, ಚಿಂತಿಸಬೇಡಿ ತಾಯಿ.
ಹಾಂ.
ನಿಮಗೆ
ಆಯ್ತಣ್ಣ, ಆಯ್ತಣ್ಣ, ನಿಮ್ಮ ಆಶೀರ್ವಾದ, ರಾಯರ ಆಶೀರ್ವಾದ ಅಣ್ಣ, ಒಳ್ಳೇದಾದರೆ ಸಾಕು.
ದೊಡ್ಡ ಮಾತು, ನನ್ನ ಆಶೀರ್ವಾದ ಅಲ್ಲ, ರಾಯರ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರುತ್ತೆ ತಾಯಿ. ರಾಯರ ಪಾದ
ನಿಮ್ಮಿಂದನೇ ನಮಗೆ ವ್ರತ ಗೊತ್ತಾಗಿರೋದು, ಇಲ್ಲಾಂದ್ರೆ ನಮ್ಗೆ ಯಾರೂ ನಾನು ಕೇಳಿರಲಿಲ್ಲ. ನೀವು ಹೇಳಿದ ಮೇಲೆ ನಮ್ಗೆ ಈ ಥರ ಪವಾಡ ಆಗ್ತಾ ಇರೋದು ರಾಯರ ಅನುಗ್ರಹದಿಂದ.
ಹಾ ಇನ್ನೂ ಹೆಚ್ಚಿನ ರೀತಿಯಾಗಿ ನಿಮ್ಗೆ ಅನುಗ್ರಹ ಆಗಲಿ ಅಂತ ಹೇಳಿ ನಾನು ರಾಯರ ಪಾದವನ್ನು ಹಿಡಿದು ನಾನು ಕೇಳ್ತೀನಿ ತಾಯಿ.
ಹಾಂ.
ಪ್ರತಿನಿತ್ಯ ಮೂರುವರೆಗೆ ನಾನು ಸ್ಟಾರ್ಟ್ ಮಾಡ್ತೀನಿ ತಾಯಿ, ನಾಲ್ಕು ಗಂಟೆಗೆ ಸ್ಟಾರ್ಟ್ ಮಾಡ್ತೀನಿ.
ಹ್ಞೂ ಆಗಲಿ.
ಎಲ್ಲರಿಗೂ ಒಳ್ಳೇದಾಗಬೇಕು ಅನ್ನೋದೇ ನನ್ನ ಆಸೆ ಇರುವುದು ತಾಯಿ. ಅದಕ್ಕೆ ಖಂಡಿತ ನಿಮ್ಮ ಯಜಮಾನ್ರ ಹತ್ರ ಒಂದೆರಡು ಮಾತು ಮಾತಾಡ್ಲಿ ನಮ್ಮ.
ಹೌದಣ್ಣ, ಹೌದು, ಈಗ ಆಗ್ತಾ ಇದೆ. ಹಾಂ ಅಣ್ಣ, ಮಾತಾಡಿ ಅಣ್ಣ.
ಕೊಡಿ ಅಮ್ಮ.
ಗುರೂಜಿ.
ಸ್ವಾಮಿ ನಮಸ್ಕಾರ. ಸ್ವಾಮಿ
ಹಾಂ ನಮಸ್ತೆ ಗುರೂಜಿ.
ನಮಸ್ಕಾರ. ತುಂಬಾ ಖುಷಿ ಆಯ್ತು ನಿಮ್ಮ ಧ್ವನಿ ಮುಖಾಂತರದಲ್ಲಿ ಇವತ್ತು ಅನುಗ್ರಹ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದೀರಾ, ಪವಾಡಗಳನ್ನು ನನಗೆ ಮಾಡಿದ್ದಾರೆ ರಾಯರು ಅಂತ ಹೇಳ್ತಾ ಇದ್ದೀರಾ. ಇವತ್ತು ನಿಮ್ಮ ಧ್ವನಿ ಮುಖಾಂತರದಲ್ಲಿ ಎಷ್ಟೋ ಜನಗಳಿಗೂ ಒಳ್ಳೇದಾಗತ್ತೆ.
ಹೌದು, ಮತ್ತೆ ಮತ್ತೆ ಹನ್ನೊಂದು ಸೂರ್ಯ ನಮಸ್ಕಾರ ಮಾಡ್ತಾ ಇದ್ದೀನಿ ಇವಾಗ. ಮೊದಲು ಕಲ್ತಿದ್ನಲ್ಲ, ಒಂದು ಟೈಮು ಮಾಡೋದಕ್ಕೆ ಆಗ್ತಿರ್ಲಿಲ್ಲ, ಅದನ್ನು ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ.
ಹಾ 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 ಹಾ
ಪ್ರಾಣಾಯಾಮ ಸ್ಟಾರ್ಟ್ ಮಾಡಿದ್ದೀನಿ.
ಓಕೆ.
ಮೊದಲು deep breathe in breathe out ಮಾಡೋದಕ್ಕೆ ಆಗ್ತಿರ್ಲಿಲ್ಲ, ಒಂದೆರಡು ಸತಿಗೆ ಸುಸ್ತಾಗೋಗ್ಬಿಡ್ತಿತ್ತು, ನಂಗೆ ಆಗಲ್ಲ ಅಂತ.
ಅಂದ್ರೆ ಮುಂಚೆ ಮಾಡುವಂತ ಸಂದರ್ಭದಲ್ಲಿ ಒಂದು ಸಲ ಎರಡು ಸಲ ಮಾಡಿದ್ರೆ ನಿಮ್ಗೆ ಸುಸ್ತಾಗ್ತಾ ಇತ್ತು.
ಸುಸ್ತಾಗೋದು ತಲೆ ಗಿರ್ರು ಅಂತ ತಿರುಗ್ತಿತ್ತು.
ಆದ್ರೆ ಇವತ್ತು ಹದಿನೈದು ಸಲ ಮಾಡ್ತಾ ಇದ್ದೀರಾ. ಹದಿನೈದು ಸಲ ಮಾಡಿದ್ರೆ ಇವತ್ತು ನಿಮ್ಗೆ ಏನೂ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀರಾ ನೀವು.
ಏನೂ ಆಗ್ತಾ ಇಲ್ಲ. ಚಂದ್ರನಾಡಿ ಪ್ರಾಣಾಯಾಮ, ಅದು ಸೂರ್ಯನಾಡಿ ಪ್ರಾಣಾಯಾಮ, ಮತ್ತು ಅನುಲೋಮ ವಿಲೋಮ ಪ್ರಾಣಾಯಾಮ,
ಹಾ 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 ಹಾ
ಮತ್ತು ಇದು ಕಿವಿ ಮುಚ್ಕೊಂಬಿಟ್ಟು ಅದು ಇದು ಹೇಳ್ತೀವಲ್ಲ ಓಂಕಾರ, ಅದು ಹತ್ತು ಸತಿ ಎಲ್ಲ ಹತ್ತು ಹತ್ತು ಸತಿ ಮಾಡ್ಕೊತ ಬರ್ತಿದ್ದೀನಿ.
ಹ್ಮ್ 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 ಮಾಡಿ
ಏನೂ ಇದಾಗ್ತಾ ಇಲ್ಲ. ಸೂರ್ಯ ನಮಸ್ಕಾರ ಹತ್ತು ಸತಿ ಮಾಡ್ತಾಯಿದ್ದೀನಿ. ಒಂದು ಸತಿ ಮಾಡೋದಕ್ಕೆ ಆಗ್ತಿರ್ಲಿಲ್ಲ, ಅರ್ಧಕ್ಕೆ ಬಿಟ್ಟು ಹೋಗ್ತಿದ್ದೆ.
ಹಾ ಹಾ ಹಾ
ಆಯಾಸ ಆಯಾಸ ಬೆವರು ಮೈಯಲ್ಲೆಲ್ಲ ಬೆವರು ಇಳಿತೇವೆ, ಬೆವರು ಇಲ್ಲ ಇವಾಗ.
ಇವಾಗ ಬೆವರು ಇಲ್ಲ, ಏನೂ ಇಲ್ಲ. ಆದ್ರೆ ಇನ್ನೊಂದು ವಿಚಾರದಲ್ಲಿ ನೀವು ಆ ಮೃತ್ತಿಕೆ ಪ್ರಸಾದವನ್ನು ಸ್ವೀಕರಿಸ್ಕೊಂತ ಇದ್ದೀರಾ ಸ್ವಾಮಿ?
ಹಾಂ, ಸೊ ಇದು ಗುರುವಾರದಿಂದ ತೊಳೆಯೋಕೆ ಸ್ಟಾರ್ಟ್ ಮಾಡಿದ್ದೀನಿ.
ಅದನ್ನ ಸ್ವೀಕರಿಸ್ಕೋಬೇಕು. ಅದನ್ನ ಸ್ವೀಕರಿಸ್ಕೊಂಡಾದ ಮೇಲೆ ಅದನ್ನ ನಾನ್ ವೆಜ್ ತಿಂದು ಸ್ವೀಕರಿಸ್ಕೋಬಾರ್ದು. ನಾನ್ ವೆಜ್ ತಿಂದಿರ್ತೀರ ಅಂದ್ರೆ ನೆಕ್ಸ್ಟ್ ಡೇ ಸ್ನಾನ ಮಾಡ್ಕೊಂಡು, ತಲೆಗೆ ಸ್ನಾನ ಮಾಡ್ಕೊಂಡು ನೀವು ಆಮೇಲೆ ತಿನ್ನಬೇಕು ತಾಯಿ. ಸ್ವಾಮಿ ಸ್ವೀಕರಿಸ್ಕೋಬೇಕು ಒಂದು ಗ್ಲಾಸಲ್ಲಿ ಹಾಕಿ.
ಹಾಂ ಆಯಿತು
ಇದೇ ರೀತಿಯಾಗಿ ಮಾಡ್ತಾ ಇರಿ, ಖಂಡಿತ ನಿಮ್ಗೆ ಇನ್ನೂ ಹೆಚ್ಚಿನ ರೀತಿಯಾಗಿ ಒಳ್ಳೇದಾಗತ್ತೆ.
ಆಯಿತು.
ಒಳ್ಳೇದಾಗ್ಲಿ ಅಂತೇಳಿ ರಾಯರ ಪಾದವನ್ನು ಹಿಡಿದು ನಾನು ಕೇಳುತ್ತೇನೆ. ಅದೇ ಮುಖಾಂತರದಲ್ಲಿ ನಿಮ್ಗೆ ಎಷ್ಟು ಇವತ್ತು ಒಂಬತ್ತು ವಾರಕ್ಕೆ ಎಂಟನೇ ವಾರಕ್ಕೆ ಅನುಗ್ರಹ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಒಂಬತ್ತು ವಾರ ಮುಗಿದ ಮೇಲೂ ನೀವು ರಾಯರ ಹೆಸರನ್ನು ಮರಿಬಾರದು. ರಾಯ ನಿಮ್ಮ ಉಸಿರು ಇರುವವರೆಗೂ ರಾಯರ ಹೆಸರನ್ನು ಮರಿಬಾರದು.
ಏ ಇಲ್ಲ ಗುರೂಜಿ. ಏ ಇಲ್ಲ ಗುರೂಜಿ.
ಆದ್ರೆ ನೋಡಿ, ಎರಡು ನಿಮ್ದೇ ಎರಡನೇ ಫ್ಲೋರದಲ್ಲಿ ನಿಮ್ಮ ಮನೆ ಇರುವುದು. ಆದ್ರೆ ಕೆಳಗಡೆಯಿಂದ ಮೇಲ್ಗಡೆ ತಗೊಂಡ್ ಬರುವುದಕ್ಕೆ ಆಗ್ತಿರ್ಲಿಲ್ಲ, ಒಂದು ಫಸ್ಟ್ ಫ್ಲೋರಿಗೆ ಬರೋಕ್ ಆಗ್ತಾ ಇರ್ಲಿಲ್ಲ ನಿಮಗೆ. ಆದ್ರೆ ಇವತ್ತು ಎರಡು ಬ್ಯಾಗನ್ನು ತಗೊಂಡು ನೀವು ಸೆಕೆಂಡ್ ಫ್ಲೋರ್ವರೆಗೂ ನಡೆದುಕೊಂಡು ಹೋಗ್ತೀರಾ, ಸುಸ್ತು ಅನ್ನಿಸ್ತಾ ಇಲ್ಲ.
ಹೌದು.
ಅದೇ ಮೃತ್ತಿಕೆ ಪ್ರಸಾದವನ್ನು ತಗೊಂತಾ ಇರ್ತೀರಲ್ಲ, ಅದರಿಂದನೇ ತುಂಬಾ ಪವರ್ಫುಲ್ ಆಗಿರುವುದು ಸ್ವಾಮಿ.
ಹಾಂ ಹೌದು ಗುರೂಜಿ. ಹಾಂ ಹೌದು ಗುರೂಜಿ.
ಅದಕ್ಕೆ ಖಂಡಿತ ನನಗೂ ತುಂಬಾ ಖುಷಿ ಆಯಿತು ನಿಮ್ಮ ಹತ್ರ ಮಾತಾಡಿದ್ದಕ್ಕೆ. ಏನಾದರೂ ಇತ್ತು ಅಂದ್ರೆ ಮತ್ತೆ ನನಗೆ ಸಂಪರ್ಕ ಮಾಡಿ. ಆದರೆ ಏನಾದರೂ ಗೊತ್ತಿರಲಿಲ್ಲ ಅಂತ ಹೇಳಿದ್ರೆ ನಾನು ಆಗಿನ ಕ್ಷಣದಲ್ಲಿ ಬಟ್ ಬಿಜಿ ಇದ್ದಂಥ ಸಂದರ್ಭದಲ್ಲಿ ರೆಸ್ಪಾನ್ಸ್ ಮಾಡೋಕೆ ಆಗ್ತಾ ಇರಂಗಿಲ್ಲ. ಅದನ್ನ ಮೆಸೇಜ್ ನೋಡ್ಕೊಂಡು ಮತ್ತೆ ನಿಮಗೆ ಕರೆ ಮಾಡ್ತೀನಂತ ನಾನು.
ಆಯ್ತು ಗುರೂಜಿ. ಹಾಂ ಆಯ್ತು ಗುರೂಜಿ.
ಆಯ್ತು.
ಮುಂದಿನ ದಿನದಲ್ಲಿ
ಹ್ಞೂ ಹ್ಞೂ
ಮೃತ್ತಿಕೆ ಪ್ರಸಾದದ ಬಗ್ಗೆ ಮಾಹಿತಿ ಗೊತ್ತಾಯಿತು.
ಹ್ಞೂ ಹ್ಮ್
ಪರಿ ಪರಿಮಳ ಗ್ರಂಥದ ಬಗ್ಗೆ ಮಾಹಿತಿ ಕೊಡಿ ಮುಂದಿನ ದಿನದಲ್ಲಿ.
ಖಂಡಿತ ಖಂಡಿತ ಎಲ್ಲಾದ್ರ ಬಗ್ಗೆ ಕೊಡುತ್ತೀನಿ. ನನಗೇನಾಗಬೇಕು ಅಂದರೆ ನನಗೆ ಒಂದೇ ಒಂದು ಆಸೆ ಇರುವುದು, ನೀವು ಯಾರೂ ಕಷ್ಟದಿಂದ ಬಳಗಬಾರದು, ನೀವೆಲ್ರಿಗೂ ಒಳ್ಳೇದಾಗಬೇಕು. ಯಾರ ಹಣಕಾಸಿನ ವಿಚಾರದಲ್ಲಿ, ಯಾರ ಮಕ್ಕಳ ಸಂತಾನ ಭಾಗ್ಯ ವಿಚಾರದಲ್ಲಿ, ಯಾರ ಕಂಕಣ ಭಾಗ್ಯದಲ್ಲಿ ವಿಚಾರದಲ್ಲಿ, ಯಾರು ಕೋರ್ಟ್ ವಿಚಾರದಲ್ಲಿ ಎಷ್ಟು ಜನಗಳು ನನ್ನ ತಾಯಿಂದರು ಬದುಕ್ತಾ ಇದ್ದಾರೆ, ಎಷ್ಟು ನನ್ನ ತಾಯಿಂದರು ಈ ಕಷ್ಟದಲ್ಲಿ ಇರ್ತಾರೆ ನೋಡಿ. ಮ ಈ ಮದುವೆಯಾಗಿ ಡೈವರ್ಸ್ ಆಗಿ ಗಂಡ ಬೇರೆ ಕಡೆ ಇರ್ತಾರೆ ಅಂತವ್ರು, ಮಗಳನ್ನ ಕಳ್ಕೊಂಡಂಥವ್ರು ಇರ್ತಾರೆ. ಅವರೆಲ್ಲರಿಗೂ ಒಳ್ಳೇದಾಗಬೇಕು. ಇವತ್ತು ನನಗೆ ಫೋನ್ ಬರುತ್ತೆ, ನಾನು ಅಷ್ಟು ದುಡ್ಡು ಕಳ್ಕೊಂಡೆ, ಇಷ್ಟು ದುಡ್ಡು ಕಳ್ಕೊಂಡೆ ಅಂತ ಹೇಳ್ತಿರ್ತಾರೆ.
ಹೌದು
ಇನ್ನು ಮುಂದೆ ನೀವು ಯಾರು ದುಡ್ಡು ಕಳ್ಕೋಬಾರ್ದು, ನೆಮ್ಮದಿಯಾಗಿರಬೇಕು ಅನ್ನುವುದೇ ನನ್ನ ಆಸೆ.
ಹೌದು ಗುರೂಜಿ.
ಆ ಕಾರಣಕ್ಕೋಸ್ಕರ ಇವತ್ತು ನಾನು ಕೇದಾರ್ನಾಥಕ್ಕೆ ಈ ನೆಕ್ಸ್ಟ್ ಮಂತ್ ಒಳಗಡೆ, ಅಂದ್ರೆ ಇವಾಗ ಈ ಫೆಬ್ರವರಿ ಇಪ್ಪತ್ತೆಂಟು ಮುಗಿದ ನಂತರ ಈ ನೆಕ್ಸ್ಟ್ ಮಂತ್ ಫಸ್ಟ್ ವೀಕಲ್ಲೇ ಡಿಸೈಡ್ ತೊಗೊತಾ ಇದ್ದೀನಿ ಹೋಗೋದು. ಅದನ್ನ ಹೋಗಿ ಬರ್ತೀನಿ, ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೋಗ್ತಾ ಇದ್ದೀನಿ ಸ್ವಾಮಿ.
ಹಾಂ, ಒಂದ್ಸತಿ ಮನೆಗೆ ಬನ್ನಿ, ನಮ್ಮ ಪಾದ ಸ್ಪರ್ಶ ಮಾಡಿ.
ಖಂಡಿತ ಖಂಡಿತ ಬರುತ್ತೇನೆ. ಅಯ್ಯೋ, ನೀವು ಕರೆದ್ರೆ, ಆದರೆ ನಿಮ್ಮ ಮನೆಗೆ ಬಂದರೆ ನಾನು ಊಟ ಮಾಡ್ಕೊಂಡು ಬರುತ್ತೇನೆ, ಹಸುವಿನಿಂದ ಬರ್ತೀನಿ, ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಬರ್ತೀನಿ. ನನಗೆ ಊಟ ಹಾಕ್ತೀರಾ ನೀವು ಹಾಗಾದ್ರೆ?
ಆಯ್ತು ಗುರೂಜಿ,
<laughs> ಖಂಡಿತ ನೀವು ಹಾಕ್ತೀನಿ ಅಂತ ನಿಮ್ಮ ಬಾಯಿ ಮುಖಾಂತರದಿಂದ ಹೇಳ್ತಾ ಇದ್ದೀರಾ. ಖಂಡಿತ ನಿಮ್ಮ ಮನೆಗೆ ಬರುತ್ತೀನಿ, ರಾಯರ ಕೃಪೆ ಇದ್ರೆ ಖಂಡಿತ ಬಂದೇ ಬರುತ್ತೀನಿ ಸ್ವಾಮಿ.
ಆಯ್ತು ಗುರೂಜಿ.
ಒಳ್ಳೇದಾಗ್ಲಿ, ಇದೇ ರೀತಿಯಾಗಿ ಹೆಚ್ಚಿನ ರೀತಿಯಾಗಿ ನಿಮಗೆ ಒಳ್ಳೇದಾಗ್ಲಿ ಅಂತೇಳಿ ರಾಯರ ಪಾದವನ್ನು ಹಿಡಿದು ನಾನು ಕೇಳುತ್ತಾ ಇರ್ತೀನಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ ಸ್ವಾಮಿ.
ನಮ್ಮ ನಮಗೂ ರಾಯರ ಮುಖಾಂತರದಿಂದ ನಿಮ್ಮ ಗುರುಜಿಯಿಂದ ವಾಣಿ ಸಿಕ್ಕಿದೆ. ನನಗೆ ತಂದೆ ಇಲ್ಲ, ತಾಯಿ ಇಲ್ಲ, ಅಣ್ಣ ಇಲ್ಲ.
ಏನ್ ಸ್ವಾಮಿ? ಏನ್ ಸ್ವಾಮಿ?
ಹ್ಞೂ ನಮಗೆ ಬಂಧು ಬಳಗ ನಮ್ಮ ಕಡೆಯವರೇ ಯಾರೂ ಇಲ್ಲ, ಎಲ್ಲರೂ ಎಕ್ಸ್ಪರ್ಟ್ ಆಗಿದ್ದಾರೆ.
ಓಕೆ,
ನಿಮ್ಮನ್ನೇ ಗುರೂಜಿ, ನೀವೇ ತಂದೆ ತಾಯಿ, ನೀವೇ ಅಣ್ಣ ಅಂದ್ಕೊಂಡು ನಂಬಿದ್ದೀವಿ ಗುರೂಜಿ.
ದೊಡ್ಡ ಮಾತು, ತುಂಬಾ ದೊಡ್ಡ ಮಾತು, ದೊಡ್ಡ ಸ್ಥಾನವನ್ನು ಕೊಟ್ಟಿದ್ದೀರಾ ನೋಡಿ. ಒಂದು ಮಾತು ಹೇಳ್ತಾ ಇದ್ದೀನಿ, ಗುರುಗಳು ಮಂತ್ರಾಲಯದಲ್ಲಿದ್ದಾರೆ. ಗುರು ರಾಘವೇಂದ್ರ ಸ್ವಾಮಿಯವರು ನಿಮ್ಗೆ ಏನಾದರೂ ಕಷ್ಟ ಅಂತ ಬಂದ್ರೆ ಮಂತ್ರಾಲಯಕ್ಕೆ ಹೋಗಿ ಬಂದ್ರೆ ಸಾಕು, ನಿಮ್ಮೆಲ್ಲದಕ್ಕೂ ಪರಿಹಾರ ಒಂದೇ ಒಂದು ಮೆಡಿಸಿನ್ ಅಂದ್ರೆ ರಾಯರಿದ್ದಾರೆ. ಅದೊಂದು ಮೆಡಿಸಿನ್ನೇ ನಿಮಗಿರುವುದು. ಅದನ್ನು ಬಿಟ್ಟು ಬೇರೆ ನಾವು ಯಾರ ಫಾಲ್ತು ಮಾತು, ಯಾರ ಮಾತನ್ನು ಕೇಳಬೇಡಿ, ಕೆಟ್ಟದ್ದನ್ನು. ಇವತ್ತು ನಿಮ್ಮ ಹತ್ರ ದುಡ್ಡಿದ್ರೆ ಮಾತ್ರ ನಿಮ್ಮ ಹತ್ರ ಬರುತ್ತಾರೆ, ದುಡ್ಡಿಲ್ಲ ಅಂದ್ರೆ ನಿಮ್ನ ಯಾರು ನ್ಯೂಸ್ ಕೂಡ ನೋಡುವುದಿಲ್ಲ.
ಹಾಂ, ಎಕ್ಸ್ಪೀರಿಯನ್ಸ್ ಆಗಿದೆ ಗುರೂಜಿ.
ನಿಮ್ಮ ಸಂಬಂಧಿಕರೇ ಆಗಲಿ ಅಥವಾ ನಿಮ್ಮ ಸ್ನೇಹಿತರೇ ಆಗಲಿ, ನಿಮ್ಮ ಹತ್ರ ದುಡ್ಡಿದೆ ಅಂದ್ರೆ ಮಾತ್ರ ನಿಮ್ಮ ಹತ್ರ ನಮ್ಮವರು ಅಂತ ಹೇಳಿಕೊಂಡು ಬರುತ್ತಾರೆ. ನಿಮ್ಮ ಹತ್ರ ಒಂದು ರೂಪಾಯಿ ದುಡ್ಡಿಲ್ಲ ಅಂತ ಹೇಳಿದ್ರೆ ನಿಮ್ಮ ಮನೆ ಹಿಂದ್ಗಡೆ ಆದ ಹೋಗ್ತಾರೆ, ಓ ಅವ್ರು ನೋಡ್ತಾರೆ ಬನ್ನಿ ಅಂತೇಳಿ.
ಹೌದು ಗುರೂಜಿ,
ಅದಕ್ಕೆ ಮೂರನೇವರ ಬಗ್ಗೆ ಕಿವಿ ಕೊಟ್ಟು ಯಾವತ್ತೂ ಕೇಳಬಾರ್ದು.
ಕರೆಕ್ಟ್ ಗುರೂಜಿ.
ಇವತ್ತು ನೀವು ಚೆನ್ನಾಗಿರ್ಬೇಕು, ನೀವು ಚೆನ್ನಾಗಿರ್ಬೇಕು, ನಿಮ್ಮ ಮನೆಯವರು ಕುಟುಂಬದವರು ಚೆನ್ನಾಗಿರ್ಬೇಕು, ಅದನ್ನು ನೋಡ್ಕೊಳ್ಳಿ ಫಸ್ಟು.
ಹೌದು ಗುರೂಜಿ,
ಅದಾದ ಮೇಲೆ ನೆಕ್ಸ್ಟ್ ಹೊರಗಡೆ ಇರ್ತಕ್ಕಂಥವ್ರು ನೋಡಿ. ನಾವು ಚ ನಾವು ಚೆನ್ನಾಗಿದ್ರೆ ಹೊರಗಡೆಯವ್ರನ್ನ ನೋಡೋದಕ್ಕಾಗುತ್ತೆ, ನಾವೇ ಚೆನ್ನಾಗಿಲ್ಲ ಅಂದ್ರೆ ಹೊರಗಡೆ ಇರ್ತಕ್ಕಂಥವ್ರನ್ನ ಹೆಂಗೆ ನೋಡಬಹುದು?
ಹೌದು ಗುರೂಜಿ, ಹಾಂ ಕರೆಕ್ಟ್ ಗುರೂಜಿ.
ನೋಡೋದಕ್ಕಾಗೋದಿಲ್ಲ. ಫಸ್ಟು ನಿಮ್ಮ ಮನೆಯವ್ರನ್ನ ನೀವು ಕಾಪಾಡ್ಕೊಳ್ಳಿ, ನಿಮ್ಮ ಹುಷಾರಾಗಿ, ನೀವು ಹೆಲ್ತ್ ವಿಚಾರದಲ್ಲಿ ಇರ್ತೀರಾ, ನೀವು ಹುಷಾರಾಗಿ ಫಸ್ಟು. ನೀವು ಹುಷಾರಾದ್ಮೇಲೆ ಇನ್ನೊಂದು ನಾಲ್ಕು ಜನಕ್ಕೆ ಊಟ ಹಾಕಿ, ಅವಾಗ ನಿಮ್ಗೆ ಇನ್ನೂ ಪುಣ್ಯವಂತ ಅಂದ್ರೆ ಪುಣ್ಯಸ್ಥಾನ ಅನ್ನಪೂರ್ಣೇಶ್ವರಿ ಅಷ್ಟು ಸಲೀಸವಾಗಿ ಒಲಿಯುವುದಿಲ್ಲ ಯಾರಿಗೂ.
ಆದ್ರೆ ಒಂದು ಸಲ ಒಲ್ದು ಬಿಟ್ರು ಅಂದ್ರೆ ನಿಮ್ಗೆ ಇಸ್ಕೊಳ್ಳೋಕೆ ಎರಡೇ ಕೈ, ನೀವು ಕೊಡ್ತಿದ್ದೀರಂದ್ರೆ ಲಕ್ಷಾಂತರ ಜನಕ್ಕೆ ಕೈಯೆಲ್ಲ ರೀಚ್ ಆಗುತ್ತೆ.
ಹೌದು ಗುರೂಜಿ. ಹಾಂ ಹಾಂ ಹೌದು ಗುರೂಜಿ.
ಖಂಡಿತ. ಹಾ, ತುಂಬಾ ಖುಷಿ ಆಯ್ತು ನಿಮ್ಮ ಹತ್ರ ಮಾತಾಡಿದ್ದಕ್ಕೆ. ಒಳ್ಳೇದಾಗ್ಲಿ ಸ್ವಾಮಿ.
ಹಾಂ, ನಾವು ಅಭಿವೃದ್ಧಿ ಆಯ್ತಂದ್ರೆ ನಾವು ಸೇವೆ ಮಾಡೋದಕ್ಕೆ ಸಹಾಯ ಆಗುತ್ತೆ ಬೇರೆಯವರಿಗೆ.
ಹಾ ಹಾ
ನಾವು ಅಭಿವೃದ್ಧಿ ಆಗ್ತಾ ಇದ್ ಇದ್ದರೆ ಮಂತ್ರಾಲಯಕ್ಕೆ ನಾವು ಏನೋ ಸೇವೆ ಮಾಡ್ತಾನೆ ಇರ್ತೀವಿ.
ಹಾ ಆಯ್ತು ಆಯ್ತು ಆಯ್ತು. ಇನ್ನು ಹೆಚ್ಚಿನ ರೀತಿ ನಿಮ್ಗೆ ಹಾಗೆ ಆಗುತ್ತೆ. ಹಾ, ಒಳ್ಳೇದಾಗೆ ಆಗುತ್ತೆ, ಚಿಂತಿಸಬೇಡಿ.
ಆಯ್ತು
ರಾಯರಿದ್ದಾರೆ ನಿಮಗೆ. ಹಾ, ನಮಗೆ ನಿಮಗೆ ಎಲ್ಲಾ ಜನತೆಗೂ ರಾಯರಿದ್ದಾರೆ.
ಆಯ್ತು
ಏಳ್ನೂರು ವರ್ಷ ಅವ್ರು ಇರ್ತೀನಿ ಅಂತ ಹೇಳಿದ್ರೆ ಬೃಂದಾವನದಲ್ಲಿ, ಅದು ಬೃಂದಾವನದಲ್ಲಿ ಕುಳಿತುಕೊಂಡು ಪ್ರತಿಯೊಬ್ಬರಿಗೂ ಪವಾಡಗಳನ್ನು ಮಾಡ್ತಾ ಇದಾರೆ ಅಂದ್ರೆ ಅದೆಲ್ಲ ರಾಯರು ಇರುವುದರಿಂದಾನೇ ಸತ್ಯ ಅದು. ಅದಕ್ಕೆ ಖಂಡಿತ ನಿಮ್ಗೆ ಬಿಡುವಿದ್ದಾಗ ಮತ್ತೆ ಕರೆ ಮಾಡ್ತೀನಿ ಸ್ವಾಮಿ.
ಹೌದು ಗುರೂಜಿ.
ಹಾ, ಆಯ್ತು ಸ್ವಾಮಿ, ಶುಭವಾಗಲಿ ಸ್ವಾಮಿ.
ಹಾಂ ಆಯ್ತು ಗುರೂಜಿ, ನಮಸ್ತೆ.